ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ರೈತನ ಬ್ಯಾಂಕ್ ಖಾತೆಗೆ ಹದಿನೇಳನೇ ಕಂತಿನ ಕೃಷಿ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತವನ್ನು ಬಿಡುಗಡೆಯನ್ನ ಮಾಡಲಾಗಿದೆ. ಹೌದು, ಪ್ರತಿ ರೈತನ ಬ್ಯಾಂಕ್ ಖಾತೆಗೆ ಇದೀಗ ಜಮೆಯಾಗುತ್ತಿದ್ದು, ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಇವತ್ತು ಎರಡು ಸಾವಿರ ರೂಪಾಯಿ ಬಂದು ಜಮೆಯಾಗಲಿದೆ. ಹೌದು, ಈ ಕೂಡಲೇ ಈ ಮೊತ್ತ ನಿಮಗೆ ಜಮೆಯಾಗಿದ್ದಲ್ಲಿ ಕಮೆಂಟ್ನಲ್ಲಿ ನಮಗೆ ಎಸ್ ಅಥವಾ ನೋ ಮುಖಾಂತರ ನೀವು ತಿಳಿಸಬಹುದಾಗಿದೆ. ನಿಮ್ಮ ಜಿಲ್ಲೆಯ ಜೊತೆಗೆ ಒಟ್ಟು ದೇಶದ ಒಂಬತ್ತು ಕೋಟಿಗಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತವನ್ನು ಮೋದಿಜಿಯವರು ಬಿಡುಗಡೆಯನ್ನ ಮಾಡಿದ್ದಾರೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಂಗಳವಾರ ಅಂದರೆ ನಿನ್ನೆ ರೈತನ ಬ್ಯಾಂಕ್ ಖಾತೆಗೆ ಒಟ್ಟು ಹದಿನೇಳನೇ ಕಂತಿನ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಯನ್ನ ಮಾಡಿದ್ದಾರೆ. ಹೌದು, ವಾರಾಣಸಿಯಲ್ಲಿ ನಡೆದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಸಮ್ಮೇಳನದಲ್ಲಿ ಈ ಒಂದು ಮೊತ್ತವನ್ನು ಬಿಡುಗಡೆಯನ್ನ ಮಾಡಿದ್ದಾರೆ. ಹೌದು, ರೈತರಿಗೆ ಚೆಕ್ ಅನ್ನ ಕೂಡ ಅಲ್ಲಿ ಹಂಚಿದ್ದಾರೆ. ಹೌದು, ರೈತನ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆಯಾಗಿದೆ. ಈ ಯೋಜನೆಯ ಮೂಲಕ ರೈತ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ತಲಾ ಎರಡು ಸಾವಿರ ರೂಪಾಯಿ ಮೊತ್ತವನ್ನು ಪಡೆದುಕೊಳ್ಳುತ್ತಾನೆ. ಇದೀಗ ಹೀಗೆ ಹದಿನೇಳನೇ ಕಂತಿನ ಮೊತ್ತವನ್ನು ಇದೀಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬಿಡುಗಡೆಯನ್ನ ಮಾಡಿದ್ದಾರೆ. ಒಂದು ಕಂತಿನ ಮೊತ್ತ ಬಿಡುಗಡೆಯನ್ನ ಮಾಡಲು ಬರೋಬ್ಬರಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣ ಬೇಕಾಗುತ್ತದೆ. ಹೀಗೆ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿನಿಂದ ಒಂದು ಲಕ್ಷ ಕೋಟಿ ರೂಪಾಯಿನಷ್ಟು ಮೊತ್ತವನ್ನು ಈ ಒಂದು ಯೋಜನೆಯಡಿಯಲ್ಲಿ ಮೀಸಲಿಡಲಾಗುತ್ತದೆ. ಇದುವರೆಗೆ ರೈತನ ಬ್ಯಾಂಕ್ ಖಾತೆಗೆ ಒಟ್ಟು ದೇಶದ ಒಂಬತ್ತರಿಂದ ಹನ್ನೆರಡು ಕೋಟಿ ರೈತನ ಬ್ಯಾಂಕ್ ಖಾತೆಗೆ ಮೂರು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ರೂಪಾಯಿ ಹಣವನ್ನು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಹಂಚಿಕೆಯಾಗಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಇದು ರೈತರಿಗೆ ಒಂದು ಬೃಹತ್ ಯೋಜನೆಯೂ ಕೂಡ ಆಗಿದೆ. ವರ್ಷಕ್ಕೆ ಆರು ಸಾವಿರ ರೂಪಾಯಿ ರೈತ ಪಡೆಯುತ್ತಾನೆ, ಅಂದರೆ ತಿಂಗಳಿಗೆ ಐದುನೂರು ರೂಪಾಯಿನಾಗೆ ರೈತನಿಗೆ ಸಿಗಲಿದೆ. ಹೌದು, ಈ ಒಂದು ಯೋಜನೆ ಅತ್ಯಂತ ಅಧಿಕ ರೈತರು ಕೂಡ ಲಾಭವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಒಟ್ಟು ಒಂಬತ್ತು ಕೋಟಿಗಿಂತ ಅಧಿಕ ರೈತರು ಇದ್ದಾರೆ. ಕರ್ನಾಟಕದಲ್ಲಿ ನಲವತ್ತರಿಂದ ನಲವತ್ತೈದು ಲಕ್ಷ ರೈತರು ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಭಾಗಿಯಾಗಿದ್ದಾರೆ. ಅಂತಹ ರೈತರಿಗೆ ಇದೀಗ ಎರಡು ಸಾವಿರ ರೂಪಾಯಿ ಮೊತ್ತ ಜಮೆಯಾಗಿದೆ. ಈ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಸಾಕಷ್ಟು ರಾಜ್ಯದ ಅಂದರೆ ಬೇರೆ ಬೇರೆ ರಾಜ್ಯದ ರೈತರು ಆರು ಸಾವಿರ ರೂಪಾಯಿನಿಂದ ಹಿಡಿದು ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಹೆಚ್ಚುವರಿ, ಇದರ ಜೊತೆಗೆ ಮತ್ತೆ ಆರು ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ಸೇರಿ ಈ ಯೋಜನೆಯಡಿಯಲ್ಲಿ ವರ್ಷಕ್ಕೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ ಬೇರೆ ರಾಜ್ಯದ ರೈತರು. ಆದರೆ ಕರ್ನಾಟಕದಲ್ಲಿ ಈ ಒಂದು ಯೋಜನೆ ಅಂದರೆ ರಾಜ್ಯ ಸರ್ಕಾರದಿಂದ ಮೊದಲು ಇದ್ದ ಯೋಜನೆ ಈಗ ಇಲ್ಲ. ಕೇಂದ್ರದಿಂದ ಮಾತ್ರ ರೈತನಿಗೆ ಹಣ ಸಿಕ್ಕಿದೆ. ಈ ಹಿಂದೆ ಬೊಮ್ಮಾಯಿ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದಾಗ ಈ ಯೋಜನೆಯಡಿಯಲ್ಲಿ ರೈತನಿಗೆ ಕರ್ನಾಟಕ ಸರ್ಕಾರದಿಂದಲೂ ಕೂಡ ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತಿತ್ತು. ಆದರೆ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ ಸ್ಥಗಿತವನ್ನ ಮಾಡಿದೆ. ಕೇಂದ್ರದಿಂದ ಮಾತ್ರ ರೈತ ಫಲಾನುಭವಿಗಳಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಮೊತ್ತ ಜಮೆಯಾಗುತ್ತಿದೆ. ಧನ್ಯವಾದ.